ಒಂಥರ ಅದು ಪಾವಗಡ ಅಂದರೆ ಒಂಥರ ಬರಡು ಭೂಮಿ, ಮಳೆ ಬೀಳೋದಿಲ್ಲ ಮತ್ತು ಹಿಂದುಳಿದ ಪ್ರದೇಶ ಅಂತಾರೆ. ಅಂಥ ಒಂದು ಪ್ರದೇಶದಿಂದ ಇವತ್ತು ಒಂದು ಓಯಸಿಸ್ ಥರ ನಾನು ಅಂದ್ಕೊಂಡೆ ಒಂದು ಕಿಲಾರ್ಲಹಳ್ಳಿ, ಯಾಕಂದರೆ ನನಗೆ ಗೊತ್ತು, ಯಾಕಂದರೆ ನಾನು ಆ ಕಡೆ ಓಡಾಡಿದ್ದೀನಿ, ಗುಂಡಾರ್ಲಹಳ್ಳಿ ಆ ರೂಟಲ್ಲೆಲ್ಲ ನಾನು ಓಡಾಡಿದ್ದೀನಿ. ಹಾಗಾಗಿ ಅಂಥ ಒಂದು ಊರಿನಿಂದ ಒಂದು ಅದ್ಭುತವಾದಂಥ ಪ್ರತಿಭೆ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ, ಅವರು ನಮ್ಮ ಜೊತೆಲೇ ಇದ್ದಾರೆ ಅನ್ನೋದು ನನಗೆ ತುಂಬ ಸಂತೋಷ ಇವತ್ತು. ಯಾಕೋ ಇವರು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಕ್ಕಳನ್ನು ಕುರಿತು ಮತ್ತು ಎಲ್ಲ ಶಿಕ್ಷಕರನ್ನು ಕುರಿತು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಈ ದಿನ ನನ್ನ ಒಂದು ಅಭಿಪ್ರಾಯ ಏನಂದರೆ, ಈ ಹಿಂದೆ ಯಾವುದೇ ಕಾರ್ಯಕ್ರಮಗಳು ಕೂಡ ಈ ರೀತಿ ಆಗಿರಲಿಲ್ಲ. ಮಕ್ಕಳು ತರಗತಿಯಲ್ಲಿ ಇವಾಗ ನಮಗೆ 40 ಮಿನಿಟ್ಸ್ ಮಾತ್ರ ಲಿಮಿಟ್ ಇರುತ್ತೆ. ಒಂದು ಪೀರಿಯಡ್ ತಗೋಬೇಕಂದ್ರೆ 40 ನಿಮಿಷಕ್ಕೆ ಮಾತ್ರ ಸೀಮಿತ ಇರುತ್ತೆ. ಆದರೆ ಅದರಲ್ಲಿ 40 ನಿಮಿಷದಲ್ಲಿ ಮಕ್ಕಳ ಕಾನ್ಸಂಟ್ರೇಷನ್ ಪವರ್ ಇರೋದು ಮ್ಯಾಕ್ಸಿಮಮ್ ಅಂದರೆ ಒಂದು 15 ಮಿನಿಟ್ಸ್ ಅಷ್ಟೇ, ಒಂದು 15 ನಿಮಿಷ ಅಷ್ಟೇ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾರೆ ಅಂತ. ಬಟ್ ನಾನಿವಾಗ ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದರೆ, ಅವರು 2.75 ಗಂಟೆ ಸುಮಾರು ಆಲ್ರೆಡಿ 3 ಅವರ್ ಆಗ್ತಾ ಬಂತು, ಆದರೂ ಕೂಡ ಫುಲ್ ಕಾನ್ಸಂಟ್ರೇಷನಿಂದ ಅವ್ರು ಏನು ಹೇಳ್ತಾರೆ ಪ್ರತಿಯೊಂದು ವಿಚಾರಗಳನ್ನು ಅಬ್ಸರ್ವ್ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆನೂ ನಾನು ನವೀನ್ ಸರ್ ಅವರ ಕಾರ್ಯಕ್ರಮವನ್ನು ವಿಡಿಯೋದಲ್ಲಿ ನೋಡಿದ್ದೆ, ಡೈರೆಕ್ಟಾಗಿ ಅವ್ರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿರಲಿಲ್ಲ. ಯಾಕಂದರೆ ನಮ್ಮ ಹಿಂದೆ ಒಂದು ಶಾಲೆಯಲ್ಲಿ ಅವ್ರ ಕಾರ್ಯಕ್ರಮ ಕೊಟ್ಟಿದ್ದರು. ಆ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ನಾನು ಅವರ ಕೆಲವು ತುಣುಕುಗಳನ್ನು ಮಾತ್ರ ಅಬ್ಸರ್ವ್ ಮಾಡಿದ್ದೆ ಮತ್ತು ಮಕ್ಕಳ ಮನಸ್ಥಿತಿಯನ್ನು, ಮಕ್ಕಳ ಮೂಮೆಂಟ್ಸನ್ನು ಮಾತ್ರ ನಾನು ಅಬ್ಸರ್ವ್ ಮಾಡಿದ್ದೆ. ಸರಿ, ಮ್ಯಾಕ್ಸಿಮಮ್ ನೀವು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು ಏನಂದರೆ, ನಾನು ಸ್ಟಾರ್ಟಿಂಗ್ ಅವರು ಮಾತಾಡ್ತಾ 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 ಭಾವುಕರಾದರು. ಎಲ್ಲ ಮಕ್ಕಳು ಸಹ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಅವರು ಎಮೋಷನಲ್ ಆದರು ಜಾಸ್ತಿ. ಜೊತೆಗೆ ಗಂಡು ಮಕ್ಕಳು ಸಹ, ಯಾಕಂದರೆ ಗಂಡು ಮಕ್ಕಳದ್ದು ಕಲ್ಲು ಹೃದಯ ಅಳಲ್ಲ ಅಂತಾರೆ, ಬಟ್ ಅವ್ರಿಗೂ ಕೂಡ ಅಳು ಬರುವಂಥ ಸನ್ನಿವೇಶವನ್ನು ನಾವಿಲ್ಲಿ ಕಂಡು. ಯಾಕಂದರೆ ಅವರು ಶಿಕ್ಷಕರ ಮೌಲ್ಯ ಮತ್ತು ಅವರ ಪೋಷಕರ ಮೌಲ್ಯ, ಪೋಷಕರಂದರೆ ನಾವು ಎಷ್ಟು ನೆಗ್ಲೆಕ್ಟ್ ಮಾಡಿದ್ದೀವಿ, ಶಿಕ್ಷಕರನ್ನು ಎಷ್ಟು ನೆಗ್ಲೆಕ್ಟ್ ಮಾಡಿದ್ದೀವಿ ಈ ದಿನಕ್ಕೆ, ಎಸ್ಪೆಷಲಿ ಈ ಪ್ರಸ್ತುತ ಆಧುನಿಕ ಯುಗಕ್ಕೆ ಇವತ್ತು ಮೌಲ್ಯ ಕಳ್ಕೊಳ್ತಾ ಇದೆ. ಶಿಕ್ಷಕರಂದರೆ ಗೌರವ ಇಲ್ಲ, ತಂದೆ ತಾಯಿ ಅಂದರೆ ಮಕ್ಕಳು ಗೌರವ ಕೊಡ್ತಾ ಇಲ್ಲ. ಅಂಥ ಒಂದು ಸನ್ನಿವೇಶದಲ್ಲಿ ಈ ಮರಳುಗಾಡಿನಲ್ಲಿ ಓಯಸಿಸ್ ಅಂತಾರೆ, ಆ ರೀತಿ ಇವತ್ತು ನವೀನ್ ಸರ್ ಅವರು ಒಂಥರ ಅದು ಪಾವಗಡ ಅಂದರೆ ಒಂಥರ ಬರಡು ಭೂಮಿ, ಮಳೆ ಬೀಳೋದಿಲ್ಲ ಮತ್ತು ಹಿಂದುಳಿದ ಪ್ರದೇಶ ಅಂತಾರೆ. ಅಂಥ ಒಂದು ಪ್ರದೇಶದಿಂದ ಇವತ್ತು ಒಂದು ಓಯಸಿಸ್ ಥರ ನಾನು ಅಂದ್ಕೊಂಡೆ ಒಂದು ಕಿಲಾರ್ಲಹಳ್ಳಿ, ಯಾಕಂದರೆ ನನಗೆ ಗೊತ್ತು, ಯಾಕಂದರೆ ನಾನು ಆ ಕಡೆ ಓಡಾಡಿದ್ದೀನಿ, ಗುಂಡಾರ್ಲಹಳ್ಳಿ ಆ ರೂಟಲ್ಲೆಲ್ಲ ನಾನು ಓಡಾಡಿದ್ದೀನಿ. ಹಾಗಾಗಿ ಅಂಥ ಒಂದು ಊರಿನಿಂದ ಒಂದು ಅದ್ಭುತವಾದಂಥ ಪ್ರತಿಭೆ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ, ಅವರು ನಮ್ಮ ಜೊತೆಲೇ ಇದ್ದಾರೆ ಅನ್ನೋದು ನನಗೆ ತುಂಬ ಸಂತೋಷ ಇವತ್ತು.